Hello hi friends, P M speed online ಗೆ ಸ್ವಾಗತ. ಇವತ್ತು ಜಿ online ನಲ್ಲಿ G D S online application ಹೇಗೆ ಹಾಕೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ GDS ಅಂತ ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಸ್ಟೇಟು ನೋಡ್ಕೊಳ್ಳಿ. ನಿಮ್ಮ ಸ್ಟೇಟಲ್ಲಿ ಯಾವ್ಯಾವ ಡಿವಿಷನ್ ಇರುತ್ತೆ. ನಮ್ಮದು ಕರ್ನಾಟಕ, ಕರ್ನಾಟಕದಲ್ಲಿ ಕಲಬುರಗಿ. ನಮ್ದು ಯಾವುದು ಡಿವಿಷನ್ ಬರುತ್ತೆ ಅದನ್ನು ಟೈಪ್ ಮಾಡ್ಕೋಬೇಕಾಗತ್ತೆ. ನೀವು ಯಾವ ಡಿವಿಷನ್ ಬೇಕಾದರೂ ಹಾಕ್ಬೋದು. ಹಾಂ, ಇವು ಪೋಸ್ಟನ್ನು ನೋಡ್ಬೇಕಾಗತ್ತೆ. ನಮ್ಮ ಕಲಬುರಗಿಯಲ್ಲಿ ಹದಿನಾರು post ಇದ್ದಾವೆ ಟೋಟಲು. ಹದಿನಾರು, ಇಪ್ಪತ್ತೈದು, ಇಪ್ಪತ್ತೇಳು post ಇದ್ದಾವೆ ನಮ್ಮ ಕಲಬುರಗಿಯಲ್ಲಿ. ನಿಮ್ಮ ನಿಮ್ಮ ಡಿವಿಷನ್ ಮೇಲೆ ನೀವು ಹಾಕ್ಕೊಳ್ಬೋದು. ಇದಾದ ನಂತರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಪೋಸ್ಟನ್ನು ಮೊದಲು ಟೈಪ್ ಮಾಡ್ಕೊಂಡು ಇಟ್ಕೊಳ್ಳಿ. ಆಮೇಲೆ GDS ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಸ್ಟೇಜ್ಗಳಿರುತ್ತೆ. ಸ್ಟೇಜ್ ಒನ್ನನ್ನು ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟ್ರೇಷನ್ನಲ್ಲಿ ನಿಮ್ಮ ಮೊಬೈಲ್ ನಂಬರು ಮೊಬೈಲ್ ನಂಬರ್ ಹಾಕಿ ಮೊದಲು ಮೊಬೈಲ್ ನಂಬರನ್ನು ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ಅಂದರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಒ ಟಿ ಪಿ ಸಬ್ಮಿಟ್ ಆದ ನಂತರ ಮತ್ತು ಜಿಮೇಲನ್ನು ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ನಿಮ್ಮ ಜಿಮೇಲು ಜಿಮೇಲನ್ನು ಟೈಪ್ ಮಾಡಿ. ಜಿಮೇಲ್ಗೂ ಒ ಟಿ ಪಿ ಬರುತ್ತೆ. Validate O T P O T ಪಿಯನ್ನು ಸಬ್ಮಿಟ್ ಮಾಡಿ ಜಿಮೇಲ್ದು. ಅದಾದ ನಂತರ ಸಬ್ಮಿಟ್ ಕೊಡಬೇಕಾಗುತ್ತೆ. ಸಬ್ಮಿಟ್ ಆದ ನಂತರ ನಿಮ್ಮ ನೇಮು, ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಹೇಗಿರುತ್ತೆ ಅದೇ ಥರನೂ ಹಾಕಬೇಕಾಗುತ್ತೆ. ನಿಮ್ಮ ನೇಮ್ ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಫಾದರು ಮದರ್ ನೇಮು ಯಾವುದಾದ್ರೂ ಒಂದು. ಅದಾದ ನಂತರ ನಿಮ್ಮ ಡೇಟ್ ಆಫ್ ಬರ್ತು. ನಿಮ್ಮ ಡೇಟ್ ಆಫ್ ಬರ್ತ್ ಆದ ನಂತರ ನಿಮ್ಮದು ಮೇಲು ಯಾವುದಾದ್ರು, ನಿಮ್ಮ ಕಾಸ್ಟು, ನಿಮ್ಮ ಕಾಸ್ಟ್ ಆದ ನಂತರ ನಿಮ್ಮ ಸ್ಟೇಟು, ನೀವು ಯಾವ ಇಯರಲ್ಲಿ ಟೆಂತನ್ನ ಪಾಸಾಗಿದ್ದೀರಂತ. ನೀವು ಯಾವ ಇಯರಲ್ಲಿ ಪಾಸಾಗಿದ್ದೀರ ಅದನ್ನು ಟೈಪ್ ಮಾಡ್ಕೊಳ್ಳಿ.
ಅದಾದ ನಂತರ ನಿಮ್ಮದು ಬೋರ್ಡು ಕ್ಯಾಪ್ಚನ ಎಂಟ್ರಿ ಮಾಡ್ಕೊಳ್ಳಿ. ಕ್ಯಾಪ್ಚ ಆದ ನಂತರ ಸಬ್ಮಿಟ್ ಕೊಡಬೇಕಾಗುತ್ತೆ. ಸಬ್ಮಿಟ್ ಕೊಡಿ, ಓಕೆ ಕೊಡಿ. ಅದಾದ ನಂತರ ನಿಮ್ಮ ಫೋಟೋ, ನಿಮ್ಮ ಸೈನು ಅವೆಲ್ಲ ಅಪ್ಲೋಡ್ ಮಾಡಿ ಎಸ್ ಅಂತ ಕೊಡಿ. ನಿಮ್ದು ಯಾವ್ದಾದ್ರು ಸ್ಪೆಷಲ್ ಕ್ಯಾಟಗರಿ ಬರುತ್ತೆ ಅಂದರೆ ಸ್ಪೆಷಲ್ ಕೊಡ್ಬೋದು. ಯಾವುದಾದ್ರೂ ಸರ್ಟಿಫಿಕೇಟ್ ಇರುತ್ತೆ ಅದಕ್ಕೆ, ಇಲ್ಲಾಂದ್ರೆ ನಾರ್ಮಲ್ ಕಾಸ್ಟ್. ಅದಾದ ನಂತರ ನಿಮ್ಮ ಭಾಷೆ, ಲ್ಯಾಂಗ್ವೇಜು ಕನ್ನಡ, ನೀವು ಯಾವ ಲ್ಯಾಂಗ್ವೇಜಲ್ಲಿ ಪಾಸ್ ಆಗಿದ್ದೀರ ಅಂತ. ನಾವು ಕನ್ನಡ ಕನ್ನಡ ಅಂತ ಕೊಟ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ವೇಟ್ ಮಾಡಿ, ಯಾಕೋ ಸರ್ವರ್ ಬಿಜಿ ಇದೆ. ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಸೈನು, ಫೋಟೋ ಆದ ನಂತರ ಸೈನು. ನೀವು ಯಾವುದಾದ್ರೂ ವರ್ಕ್ ಮಾಡ್ತಾಯಿದ್ದೀರ ಅಂದರೆ ಅದಾದ ನಂತರ ಇದನ್ನು ನೀವು ಸ್ಕ್ರೀನ್ಶಾಟ್ ಆಗಿ ಇಟ್ಕೋಬೋದು, ಸೇವ್ ಮಾಡಾದ್ರೂ ಇಟ್ಕೋಬೋದು. ಅದಾದ ನಂತರ ನೀವು ರಿಜಿಸ್ಟರ್ ಆಗಬೇಕಾಗುತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಮತ್ತು ನಿಮ್ಮ ಸ್ಟೇಟು ಎರಡನ್ನು ಟೈಪ್ ಮಾಡ್ಕೊಂಡು ಸಬ್ಮಿಟ್ ಕೊಡಿ, ಓಕೆ ಕೊಡಿ. ಅದಾದ ನಂತರ ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಎಂಟ್ರಿ ಮಾಡಿ. ಒ ಟಿ ಪಿ ಎಂಟ್ರಿ ಆದ ನಂತರ ಕ್ಯಾಪ್ಚನ ಎಂಟ್ರಿ ಮಾಡಿ. ಕ್ಯಾಪ್ಚ ಎಂಟ್ರಿ ಆದ ನಂತರ ಸಬ್ಮಿಟ್ ಕೊಡಬೇಕಾಗುತ್ತೆ. ಸಬ್ಮಿಟ್ ಕೊಡಿ. ಸಬ್ಮಿಟ್ ಆದ ನಂತರ ನೀವೆಲ್ಲ ನಿಮ್ಮದು ಡೀಟೇಲ್ಸನ್ನು ಫಿಲ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಸಿಟಿ, ನಿಮ್ಮ ಡೋರ್ ನಂಬರು, ನಿಮ್ಮ ಏರಿಯಾ, ಒಟ್ಟು ನಮ್ಮದು ಇ ಸಿಕ್ಸ್ಟಿ ಟೂ ಇದೆ. ನಿಮ್ದು ಯಾವುದಾದ್ರೂ ಏನಿರುತ್ತೆ ಅದು ನೀವು ಇದು ಮಾಡ್ಕೋಬೇಕು. ಸ್ಟ್ರೀಟ್ ಅಂದರೆ ನಿಮ್ಮ ಅಡ್ರೆಸ್ಸು, ನೀವು ಎಲ್ಲಿರ್ತೀರ, ಇವೆಲ್ಲನೂ ಫಿಲ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಸಿಟಿ ಸಿಟಿ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಪಿನ್ ಕೋಡು ಎಲ್ಲನೂ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ.
ಅದಾದ ನಂತರ ನಿಮ್ಮದು ಟೆಂತದು ಡೀಲ್ಸ್ ಡೀಟೇಲ್ಸು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಿಮ್ದು ಯಾವುದು ಬೋರ್ಡ್ ಬರುತ್ತೆ, ಸಿ ಬಿ ಎಸ್ ಸಿ ಇದ್ದರೆ C B S C, Karnataka ಇದ್ದರೆ ಕರ್ನಾಟಕ, ಸೆಂಟ್ರಲ್ ಇದ್ದರೆ ಸೆಂಟ್ರಲು, ನ್ಯಾಷ್ನಲು ಇನ್ಸ್ಟಿಟ್ಯೂಟು. ನಮ್ಮದು ಕರ್ನಾಟಕ ಸೆಕೆಂಡ್ರಿ ಸ್ಕೂಲ್ ಎಕ್ಸಾಮಿನೇಷನ್. ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿರುತ್ತೆ ನೋಡು ನಿಮ್ಮ ಬೋರ್ಡು ಎಲ್ಲ. ಅದಾದ ನಂತರ ನಿಮ್ಮ ಮಾರ್ಕ್ಸ್ ಬರುತ್ತೆ, ಏನು ಸಿ ಜಿ ಪಿ ಎ ಬರುತ್ತೆ, ಅದು ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ನಮ್ಮದು ಮಾರ್ಕ್ಸ್ ಇದೆ, ಮಾರ್ಕ್ಸು ನಿಮ್ಮ ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜು ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ನೋಡಿ ಹಾಕ್ಕೊಳ್ಳಿ ನೀವು. ಫಸ್ಟ್ ಲ್ಯಾಂಗ್ವೇಜು ಕನ್ನಡ ಮಾರ್ಕ್ಸ್ನ ಎಂಟ್ರಿ ಮಾಡ್ಕೋಬೇಕಾಗುತ್ತೆ, ಅದರಲ್ಲಿರೋ ಮಾರ್ಕ್ಸ್ನ. ಅದಾದ ನಂತರ ಹಿಂಗೆ ಒಂದೊಂದಾಗಿ ಒಂದೊಂದಾಗಿ ಟೈಪ್ ಮಾಡ್ಕೋಬೇಕಾಗುತ್ತೆ. ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡ್ಕೊಳ್ಳಿ. ಸೆಕೆಂಡ್ ಲ್ಯಾಂಗ್ವೇಜು ಇಂಗ್ಲೀಷು, ಅದು ಯಾವ ಸೀರೀಸ್ ವೈಸ್ ಇದೆ ಆ ಥರ ಮಾಡ್ಕೋತ ಹೋಗಿ ಎಲ್ಲ ಮಾರ್ಕ್ಸ್ಗಳನ್ನು ಟೈಪ್ ಮಾಡಿ ಮೊದಲು ಸೆಕೆಂಡ್ ಲ್ಯಾಂಗ್ವೇಜು ಇಂಗ್ಲೀಷು. ಮಾರ್ಕ್ಸ್ನ ಎಂಟ್ರಿ ಮಾಡಾದ ನಂತರ C C G P A ಇದ್ದರೆ ಸೆಂಟ್ರಲ್, ನಿಮ್ಮ ಸಿ ಬಿ ಎಸ್ ಸಿ ಇದ್ದರೆ ಟೋಟಲ್ ಮಾರ್ಕ್ಸ್ ಬೇಕಾಗುತ್ತೆ, ಇಲ್ಲಾಂದರೆ ಇಲ್ಲ. ಟೋಟಲ್ ಮಾರ್ಕ್ ಹಾಕಿಸೋ ಅವಶ್ಯಕತೆ ಇಲ್ಲ ಇದಕ್ಕೆ. ಓಕೆ ಕೊಡಿ, ಓಕೆ ಕೊಡಿ. ಅದಾದ ನಂತರ ನೀವು ಮುಂದೆ ಯಾವ್ಯಾವ ಡಿವಿಷನ್ಗೆ ಹಾಕಿದ್ರೆ ಅದು ಪ್ರಿಫರೆನ್ಸನ್ನು ನೋಡ್ಕೋಬೇಕಾಗುತ್ತೆ. ಇದಾದ ನಂತರ ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಮೊದಲು ನಿಮ್ಮ ಡಿವಿಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವ ಡಿಸ್ಟಿಕ್ಕಿಗೆ ಹಾಕಬೇಕಾಗುತ್ತೆ, ಎಲ್ಲ ಡಿಸ್ಟಿಕ್ ಇದ್ದಾವೆ, ಅದರಲ್ಲಿ ಎಷ್ಟೆಷ್ಟು post ಇರ್ತವೆ, ನೀವು ಯಾವ್ಯಾವಕ್ಕೂ ಅತಿ ಹೆಚ್ಚಾಗಿ ನಿಮ್ಗೆ ಪ್ರಿಫರೆನ್ಸ್ ಇರುತ್ತೆ ಅದ್ರ ಮೇಲೆ ನಂಬರ್ಗಳನ್ನು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದಾದ್ರೂ ಆಗುತ್ತೆ ಅನ್ನೋ ಗ್ಯಾರಂಟಿ ಇದ್ದರೆ ಅದನ್ನು ಫಸ್ಟು ನೀವು ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ನಾನು ಎಲ್ಲದಕ್ಕೆ ಪ್ರಿಫರೆನ್ಸ್ ಕೊಟ್ಟಿದ್ದೇನೆ, ನೀವು ಎಲ್ಲದಕ್ಕೂ ಕೊಡ್ಬೋದು, ಪ್ರಿಫರೆನ್ಸ್ ಎಲ್ಲದಕ್ಕೂ ಕೊಡ್ಬೋದು. ಅದ್ರ ಮೇಲೆ ಒಂದು, ಎರಡು, ಮೂರು, ನಾಲ್ಕು ಈ ಥರ ನಂಬರ್ಗಳನ್ನು ನೀವು ಯಾವುದಕ್ಕೂ ಫಸ್ಟ್ ಕೊಡ್ತೀರೋ ಅದನ್ನು ಟೈಪ್ ಮಾಡ್ಕೋಬೇಕಾಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಂತ ಈ ಥರ ಟೈಪ್ ಮಾಡ್ಕೊಳ್ಳಿ. ಎರಡು ಫಾರ್ಮ್ನ ಟೈಪ್ ಮಾಡ್ಕೋಬೇಕಾಗುತ್ತೆ. ಈ post ಬಗ್ಗೆ ಅತಿ ಹೆಚ್ಚಾಗಿ ಏನಾದರೂ ಬೇಕಾಗಿದ್ದರೆ ಅಲ್ಲಿ ಕ್ಲಿಕ್ here ಇರುತ್ತೆ ಇರುತ್ತೆ ನಾವು ಅದರ ಮೇಲೆ ಕ್ಲಿಕ್ನು ಮಾಡ್ಬೋದು. ಪೋಸ್ಟ್ಗಳನ್ನು ಒಂದೊಂದಾಗಿ ಒಂದೊಂದಾಗಿ ನಂಬರ್ಸ್ಗಳನ್ನು ಹಾಕೋತ ಹೋಗಿ. ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದ್ರೆ ಈ ಪೋಸ್ಟಿಂದು ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ, ಎಲ್ಲಿದೆ, ಯಾವ ಕಾಸ್ಟಿಗೆ, ಯಾವ ಕ್ಯಾಟಗರಿಗೆ ಎಲ್ಲ ಗೊತ್ತಾಗುತ್ತೆ. ಡೌನ್ಲೋಡ್ನು ಮಾಡ್ಕೋಬೋದು.
ಎಲ್ಲವುಗಳಿಗೆ ನಂಬರ್ಸ್ಗಳನ್ನು ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ಡಿಕ್ಲರೇಷನ್ ಕೊಡಿ. ಡಿಕ್ಲರೇಷನ್ ಆದ ನಂತರ ಫೈನಲ್ ಓಕೆ ಕೊಡಿ. ಓಕೆ ಕೊಡಿ. ಒಂದು ಸಲ ಎಲ್ಲನೂ ಚೆಕ್ ಮಾಡ್ಕೊಳ್ಳಿ, ನಿಮ್ಮದು ಡೀಟೇಲ್ಸ್ ಸರಿಯಾಗಿದೆ ಏನೋ ಇಲ್ಲೋ. ಒಂದು ಸಲ ಫೈನಲ್ ಸಬ್ಮಿಟ್ ಕೊಟ್ಟರೆ ಎಡಿಟ್ ಮಾಡೋಕ್ಕೆ ಬರಲ್ಲ. ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ ಮೊದಲು. ಅದಾದ ನಂತರ ನೀವು ಪ್ರಿಂಟನ್ನು ತೊಗೋಬೋದು.